ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಸ್ಪೀಚ್ಲೆಸ್. ಅವರೊಂದು ಶಕ್ತಿ ಇದ್ದಾಗೆ ಸರ್. ಅವರ ಒಂದು ಸೇವೆ, ಅವರ ಒಂದು ಕೊಡುಗೆ ಚಿತ್ರರಂಗಕ್ಕೆ ತುಂಬ ಅಪಾರವಾದದ್ದು. ನಟರಾಗಿ, ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಹೀಗೆ ಅವರು ನಡ್ಸ್ಕೊಂಡು ಬಂದರು. ಒಂದು ಪರಿಪೂರ್ಣವಾದ ಜೀವನವನ್ನು ಅವತ್ತು ನಡ್ಸ್ಕೊಂಡು ಬಂದು ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ದ್ವಾರಕೀಶ್ ಅವರು ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ. ಎಂತೆಂಥ ಪಿಕ್ಚರ್ಗಳನ್ನ ಕೊಟ್ಟಿದ್ದಾರೆ ಅಂದರೆ ಅವರು ಆಗಿನ ಕಾಲದಲ್ಲಿ ವಿದೇಶಗಳಲ್ಲಿ ಚಿತ್ರಗಳನ್ನ ಶೂಟ್ ಮಾಡಿದ್ದಾರೆ. ತುಂಬ ಒಂದು ದ್ವಾರಕೀಶ್ ಅವ್ರ ಬ್ಯಾನರ್ ಅಂದ್ರೇ ಸಾಕು, ಎಲ್ಲೋ ಅದೊಂದು ಉನ್ನತ ಒಂದು ಇದರಲ್ಲಿ ಇತ್ತು ಆಗ. ಅಂಥ ಒಂದು ಬ್ಯಾನರಲ್ಲಿ ಒಂದು ದಿವಸ ನನಗೆ ಫೋನ್ ಬಂತು. ಅವರು ಅಷ್ಟು ಆತ್ಮೀಯರಾಗಿ ಮಾತಾಡ್ತಿದ್ರು. ನನ್ನ ಪರಿಚಯನೇ ಇಲ್ಲ ಆ್ಯಕ್ಚುಲಿ. ಅವರು ಫೋನ್ ಮಾಡಿಬಿಟ್ಟು, ಏ ಭವ್ಯ, ಒಂದು ಪಿಕ್ಚರು ಮಾಡ್ತಿದ್ದೀನಿ ಕಣೆ, ಪ್ಯಾರ್ ಜುಕ್ತಾ ನಹಿ ಅಂತ, ನೀನು ಹೋಗಿ ಥಿಯೇಟ್ರಲ್ಲಿ ನೋಡು ಆ ಚಿತ್ರನ, ನಿಂಗೆ ಇಷ್ಟ ಇದ್ದರೆ ಮಾಡು ಕಣೋ ಅಂಥೇಳಿ ಅಷ್ಟು ಆತ್ಮೀಯವಾಗಿ ನನಗೆ ಹೇಳಿದರು. ಅದು ಇವಾಗ ನೆನೆಸ್ಕೊಳ್ಳೋದಲ್ಲ, ಪ್ರತಿ ದಿನ ಪ್ರತಿ ಕ್ಷಣನೂ ಕೂಡ ನಾನು ನೆನೆಸ್ಕೊಳ್ತೀನಿ. ಯಾಕೆಂದರೆ ಅಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥವ್ರು ನನಗೆ ಒಂದು ಬ್ರೇಕ್ ಸಿಕ್ಕಿದೆ ಆ ಒಂದು ಚಿತ್ರದಲ್ಲಿ. ಪ್ರೇಮ ಪರ್ವ ಮಾಡಿದ ನಂತರ ನೆಕ್ಸ್ಟು ನೀ ಬರೆದ ಕಾದಂಬರಿಯ ಒಂದು ಸೂಪರ್ ಸ್ಟಾರ್, ಒಂದು ಸ್ಟಾರ್ ಅಂತ ತಂದಿದೆ ಆ ಒಂದು ಚಿತ್ರದಲ್ಲಿ ನನಗೆ. ಅಂಥ ಒಂದು ಅವಕಾಶವನ್ನು ಅವ್ರು ನನಗೆ ಕೊಟ್ಟರು. ಆ ಚಿತ್ರ ನೋಡ್ಬಿಟ್ಟು ನಿನ್ನ ಕ್ಯಾರೆಕ್ಟರ್ ಇಷ್ಟ ಆದರೆ ಹೇಳು ನನಗೆ ಅಂದರು. ಅದು ನೋಡಿಬಿಟ್ಟು ಅದು ಎಂಥ ಹುಚ್ಚರು ಕೂಡ ಮಾಡಲ್ಲ ಅಂತ ಹೇಳಲ್ಲ, ಆ ಥರ ಒಂದು ಕ್ಯಾರೆಕ್ಟರ್ ನನಗೆ ಕೊಟ್ಟರು. ನಿಜವಾಗ್ಲೂ ಆ ಥರ ಒಂದು ಆರ್ಟಿಸ್ಟ್ಗಳಿಗೆ ಆ ಥರ ಕ್ಯಾರೆಕ್ಟರ್ ಸಿಗೋದೇ ಅಪರೂಪ. ರಿಯಲಿ I am blessed. ತುಂಬ ಒಂದು ದೇವರೊಂದು ಆಶೀರ್ವಾದನೇ ಇತ್ತು ಅನಿಸುತ್ತೆ. ಇವರೇ ದೇವರ ರೂಪದಲ್ಲಿ ನಮಗೆ ಆ ಕ್ಯಾರೆಕ್ಟರ್ ಕೊಟ್ಟರು ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ನಾನು ಅದು ಏನಾಯಿತು ಅಷ್ಟೇ ನನಗೆ ನೆನಪಿರೋದು, ಬಟ್ ಆಮೇಲೆ ನನಗೆ ಏನೂ ನೆನಪಿಲ್ಲ. ನೆಕ್ಸ್ಟು ಊಟಿಲಿ ಹೋಗಿ ವಿಷ್ಣುವರ್ಧನ್ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದು. ಅದಾದ ನಂತರ ಭಾಳಷ್ಟು ಏನೇನೋ ಬಂತು ಗಾಸಿಪ್ಗಳು. ಬಟ್ ಇವರು ಅದನ್ನೇನು ಇದು ಮಾಡದೆ, ನನ್ಗೆ ಭವ್ಯ ಬೇಕು, ಭವ್ಯ ಈ ಚಿತ್ರದಲ್ಲಿ ಇರ್ತಾಳೆ ಅಷ್ಟೇ. ನನಗಾಗಿ ಅವರು ಪಿಕ್ಚರ್ ತೆಗೆದ್ರು ಅನಿಸ್ಬಿಡುತ್ತೆ ನನಗೆ ಒಂದೊಂದು ಸರಿ ಹೇಳ್ಕೊಂಡ್ರೆ. ರಿಯಲಿ ಅವ್ರಿಗೆಷ್ಟು ನಾನು ಕೃತಜ್ಞತೆ ಹೇಳಬೇಕು ನನಗೆ ಗೊತ್ತಿಲ್ಲ. ರಿಯಲಿ ನಾವು ಹೋದ ವರ್ಷ ಕೂಡ ಅವರ ಬರ್ತ್ಡೇನ ನಾವು ಚಿತ್ರರಂಗದ ಒಂದು ಚಲನಚಿತ್ರ ಸಂಘದಲ್ಲಿ ನಾವು ಮಾಡಿದ್ವಿ. ಅವಾಗ ಅವ್ರನ್ನ ಮೀಟ್ ಮಾಡಿ ಮಾತಾಡಿಸಿದ್ವಿ. ಈ ಥರ ಅವರ ಬಗ್ಗೆ ಹೇಳಬೇಕು ಅಂದರೆ ಭಾಳಷ್ಟು ಇದೆ. ಇವತ್ತು ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಒಂದು ಪರಿಪೂರ್ಣವಾದ ಜೀವನವನ್ನು ನಡೆಸಿ ಚಿತ್ರರಂಗಕ್ಕೆ ಎಲ್ಲ ತುಂಬ ನಷ್ಟ ಆಗಿದೆ. ಅವರ ಒಂದು ಮನೆಯವರಿಗೆಲ್ಲ ಈ ಒಂದು ದುಃಖವನ್ನು ತಡ್ಕೊಳ್ಳೋಕ್ಕೆ ಶಕ್ತಿ ಕೊಡಲಿ ಆ ದೇವರು ಪರಮಾತ್ಮ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಹಾರೈಸ್ತೇನೆ.